CAT ಅಂದರೆ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್. ಅವ್ರು ಮಾಡಿದ ಮೇಲೆ ಅದ್ರ ಮೇಲೆ ಅಪೀಲ್ ಹೋಗ್ಲಿಕ್ಕೆ ಅವಕಾಶ ಇದೆಯಲ್ಲ, ನೋಡೋಣ.
ಸರ್, BR Patil ಅವರು ಸೋನಿಯಾ ಗಾಂಧಿ ಅವ್ರನ್ನ ನಿಮ್ಮನ್ನ ಅವರೇ ಪರಿಚಯ ಮಾಡಿಸಿದಂತೆ. ಫಸ್ಟು ಲಕ್ಕಿ ಡ್ರಾ ಲಾಟ್ರಿ ಹೊಡಿತು, ಸಿಎಂ ಸಿದ್ದರಾಮಯ್ಯ ಸಿಎಂ ಆದ್ರು ಅಂದವ್ರೆ KR ಪೇಟೆಯಲ್ಲಿ. ಮತ್ತೆ ಮತ್ತೆ ಹೇಳಿಕೆ, ಬಹಿರಂಗ ಹೇಳಿಕೆ.
ಗೊತ್ತಿಲ್ಲ ನನಗೆ.
ನಿಮ್ಗೆ ಲಕ್ಕಿ ಡ್ರಾ ಹೊಡಿತಂತೆ, ಲಕ್ಕಿ ಡ್ರಾ ಹೊಡಿತಂತೆ.
ಹೌದು, ನಾನು ಚೀಫ್ ಮಿನಿಸ್ಟರ್ ಆಗಿದ್ದೀನಿ, ನಾನು ಅದೃಷ್ಟವಂತ. ನಾನು ಅವನು ಒಟ್ಟಿಗೆ MLA ಆದವಲ್ಲ, ಅದಕ್ಕೆ ಹೇಳಿದ್ರು ಹೇಳಿರ್ಬೋದೇನೋ, ಗೊತ್ತಿಲ್ಲ ನನಗೆ.
ಸಿಎಂ ಸರ್, ಜಾತಿ ಜನಗಣತಿ CM sir,
ಅದಕ್ಕೆ ಏನು ಮಾಡ್ಬೇಕು ಈಗ ನಾನು?
CM sir,
ಅದಕ್ಕೆ ಏನು ಮಾಡ್ಲಯ್ಯ ನಾನು? ಏನು ಮಾಡಬೇಕು ಅದಕ್ಕೆ?
CM sir, CM sir, ಜಾತಿ ಜನಗಣತಿದು ಇಲ್ಲ ಇಲ್ಲ CM sir, CM sir, CM sir, ಜಾತಿ ಜನಗಣತಿದು ಪೋಸ್ಟರ್ನ ಮನೆಗಳಿಗೆ ಮೆತ್ಬಿಟ್ಟು ಹೋಗ್ತಾ ಇದ್ದಾರೆ.
ಸುಮ್ಮನೆ ಇಂಥವೆಲ್ಲ ನೀವು ಕೇಳಕ್ಕೆ ಹೋಗಬೇಡಿ. ಅವ್ನು ಹೇಳಿದ್ರೆ ನಾನು ಮಾತಾಡ್ತೀನಿ ಅವ್ರ ಜೊತೆಲಿ.
ಜಾತಿ ಜನಗಣತಿದು ನಾವು ಸೆನ್ಸಸ್ ಮಾಡಿದೀವಿ ಅಂತ ಪೋಸ್ಟರ್ನ ಮನೆ ಬಾಗಿಲಿಗೆ ಮೆತ್ಬಿಟ್ಟು ಹೋಗ್ತಾ ಇದ್ದಾರೆ. ಆದ್ರೆ ಯಾರನ್ನು ಮಾತಾಡಿಸ್ತಾ ಇಲ್ಲ sir, ಮನೆಗಳಿಗೆ ಹೋಗ್ತಾ ಇಲ್ಲ.
Sir, Iqbal Hussain sir, Iqbal Hussain
ನೋಡಪ್ಪ, 2-3 ಥರ ಇದೆ ಜಾತಿ ಗಣತಿ. ನೀನು ಆನ್ಲೈನ್ ಮೇಲೂ ಕಳಿಸ್ಬೋದು ನಿನ್ನ ಜಾತಿ ಯಾವುದು ಅಂತ, ಗೊತ್ತಾಯ್ತಾ? ನೇರವಾಗಿ ಮನೆ ಬಂದಾಗಲೂ ಕೂಡ ಹೇಳ್ಬೋದು. ಮೀಟಿಂಗ್ ಬೇರೆ ಇದರಲ್ಲಿ ಇದ್ದಲ್ಲೂ ಕೂಡ ಹೇಳಲಿಕ್ಕೆ ಅವಕಾಶ ಇದೆ. ನೀನು ಆನ್ಲೈನ್ ಮೂಲಕ ಕಳಿಸ್ಕೊಡು.
ಪೋಸ್ಟಲ್ಲಿ ಏನಂತಿದೆ
sir,
ನೀನು ಆನ್ಲೈನ್ ಮೂಲಕ ಕಳಿಸ ನಿನ್ನ ಜಾತಿ ಯಾವುದು ಅಂತ.
ಸರ್? ಅಲ್ಲ ಸರ್, ಪೋಸ್ಟಲ್ಲಿ ಏನಂತಿದೆ? ಈ ಮನೆಗೆ ಭೇಟಿ ಕೊಟ್ಟಿದ್ದೀವಿ, ಮಾತಾಡಿದೀವಿ, ಮುಕ್ತಾಯ ಆಗೋಗಿದೆ ಅಂತ ಪೋಸ್ಟರ್ ಹಾಕ್ತಾ ಇದ್ದಾರೆ.
sir ಈಗ DKಶಿ ಪರ 100 ಜನ
ಮಾತೇ ಆಡಿಲ್ಲ ಯಾರನ್ನು, ಮಾತಾಡಿಲ್ಲ ಯಾರನ್ನು sir.
ಮಾತಾಡಿಲ್ವ? ನಿನಗೇನು ಗೊತ್ತು?
sir sir
ನೀನು ಸಳುಕಾಷ್ಟ ನೀನು.
ವಿಡಿಯೋ ಮಾಡ್ಕೊಂಡ್ವಿ ಸರ್. ಏ ಇಲ್ಲ ಸರ್, ಅಲ್ಲ, ನಾನು ಮೀಡಿಯಾ ಸರ್, ಮೀಡಿಯಾಯಿಂದ ಸರ್.
ಮೀಡಿಯಾದವ್ರು ನಂಬಲ್ಲ ನಾನು.
sir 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 DKಶಿ ಪರ
video ಇದೆ ಸರ್, ವಿಡಿಯೋ ಮಾಡಿದ್ದಾರೆ ಸರ್.
ಮೀಡಿಯಾದವರೆಲ್ಲ ಸುಳ್ಳು ಸತ್ಯನೇ ಹೇಳ್ತಾರ.
ಸರ್, ಈಗ ನೀವು ಅದನ್ನೇ ವಿಡಿಯೋ ಮಾಡಿದ್ದಾರೆ sir.
Sir sir DKಶಿ ಪರ DKಶಿ ಪರ 100 ಜನ MLA ಇದಾರಂತೆ. ಇಕ್ಬಾಲ್ ಹುಸೇನ್ ಹೇಳಿರೋದು.
ನಾನು ಅವಕ್ಕೆಲ್ಲ ಉತ್ತರ ಕೊಡಕ್ಕೆ.